Hi ಎಲ್ಲರೂ ಹೇಗಿದ್ದೀರಾ? Welcome back to Kids at VM ವ್ಲಾಗ್ಗೆ. ಈ ವ್ಲಾಗ್ ಬಂದುಬಿಟ್ಟು ಮನ್ವಿತ್ನ ಬರ್ತಡೇದು, ಹಾಗೆ ಅದರ ಹಿಂದಿನ ದಿನದ್ದು ಕೂಡ ಶಾಪಿಂಗ್ ಇರುತ್ತೆ. ಮನ್ವಿತ್ ಹಾಗೂ ಮನ್ವಿತ್ ಅವ್ರ ಚಿಕ್ಕಪ್ಪ ಬರ್ತಡೇ ಐಟಮ್ ತರೋಣ ಅಂತ ಸ್ವಲ್ಪ ಹೊರಗಡೆ ಹೋಗಿದ್ರು. ತುಂಬ ದಿನಗಳಿಂದ ರಿಮೋಟ್ ಕಾರ್ ಬೇಕು ಅಂತ ಕೇಳ್ತಾ ಇದ್ದ. ನಾವಿಲ್ಲಿ ಬಂದ ತಕ್ಷಣ ಅವನು ಅನ್ಕೊಬಿಟ್ಟಿದ್ದಾನೆ ರಿಮೋಟ್ ಕಾರ್ ಕೊಡ್ಸೋಕೆನೆ ಕರ್ಕೊಬಂದಿದ್ದಾನಂತೆ. ಬಟ್ ಅವನಿಗೆ ಗೊತ್ತಿಲ್ಲ ನಾವು ಡೆಕೋರೇಟ್ ಐಟಮ್ ತೊಗೊಳಕ್ಕೆ ಬಂದಿದ್ದೀವಿ ಅಂತ. ನೋಡಿದೆಲ್ಲ ಕೇಳ್ತಾ ಇದ್ದಾನೆ. ಆ ಶಾಪಿಗೆ ಹೋದ್ಮೇಲೆ ಚಿಕ್ಕ ಚಿಕ್ಕ ಕಾರ್ಸು, ಸ್ಕೂಟೀಸು, ಟ್ರ್ಯಾಕ್ಟರ್ಸ್ ಎಲ್ಲ ಕೇಳ್ತಾ ಇರ್ತಾ. ಸನ್ಗ್ಲಾಸ್ ಬೇಕಂತ ಹೇಳ್ಬಿಟ್ಟು ಸನ್ಗ್ಲಾಸ್ ಎಲ್ಲ ಟ್ರೈ ಮಾಡಿ ನೋಡ್ತಾ ಇದ್ದಾನೆ ಮನ್ವಿತ್. ನೆಕ್ಸ್ಟ್ ನಾವು ಸ್ವಲ್ಪ ಡೆಕೋರೇಟೆಡ್ ಐಟಮ್ ಕೂಡ ತೊಗೊಂಡ್ವಿ. ಅಲ್ಲಿ ಮೇಲೆ ಇರೋ ರಿಮೋಟ್ ಕಾರ್ ತೋರಿಸಿ ಅಂತ ಕೇಳಿದ್ದೆ ಚಿಕ್ಕಪ್ಪಗೆ. ಅವ್ರ ಚಿಕ್ಕಪ್ಪ ಮೇಲೆ ಎತ್ತಿ ತೋರಿಸ್ತಾ ಇದ್ದಾರೆ. ರಿಮೋಟ್ ಕಾರ್ ತೊಗೊಂಡಿಲ್ಲ ಅಂತ ಹೇಳಿದ್ವಿ ನಾವು ಅವನ ಹತ್ರ ಆ್ಯಕ್ಚುಲಿ. ಅದಕ್ಕೆ ಸ್ವಲ್ಪ ಬೇಜಾರು ಮಾಡಿಕೊಂಡು ಮನೆಗೆ ಬಂದು ಮಲಗಿದ. ಅದೇ ಟೈಮ್ ಸರಿಯಾಗಿ ನಮ್ಮ ಫ್ರೆಂಡ್ ಮಗಳು ಚಿನ್ನಿಮ್ಮ ಮನೆಗೆ ಬಂದಿದ್ಲು. ಹಾಗೆ ಡ್ರಾಯಿಂಗ್ಸ್ಗೆ ಪೇಂಟ್ ಕೂಡ ಮಾಡ್ಕೊಂಡು ಕೂತ್ಕೊಬಿಟ್ರು. ರಿಮೋಟ್ ಕಾರ್ ಮರ್ತೇ ಹೋಯ್ತು ಅವನಿಗೆ. ನಾನು ಫಸ್ಟ್ ಟೈಮ್ ಚಿಕ್ಕ ಮಗುನ ಎತ್ತಿ ಆಡಿಸಿದಂದರೆ ಈ ಚಿನ್ನಿಮ್ಮನೇ. ಹಾಗಾಗಿ ಅವಳಿಗೆ ನಮ್ಗೆ ತುಂಬ ಕ್ಲೋಸು. ಅವಾಗವಾಗ ಮನೆಗೆ ಬರ್ತಾ ಇರ್ತಾಳೆ. ಚಿಕ್ಕ ಮಕ್ಕಳಿಗೆ ಮಕ್ಕಳಂದ್ರೇ ಇಷ್ಟ. ಮನು ಕೂಡ ಯಾರೂ ಫ್ರೆಂಡ್ಸ್ ಇಲ್ಲ, ಹಾಗಾಗಿ ಅವಳೇ ಫ್ರೆಂಡ್ಸು, ಅಕ್ಕ ಎಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸ ಏನಪ್ಪ ಅಂದರೆ ಅವನಿಗೆ ಹೇರ್ಸ್ ತುಂಬ ಬಂದಿತ್ತು, ಕಟ್ಟಿಂಗ್ ಮಾಡ್ಕೊಬರೋಣ ಅಂತ ಹೇಳಿ ಕಟ್ಟಿಂಗ್ ಶಾಪ್ಗೆ ಹೋಗಿ ಕಟ್ಟಿಂಗ್ ಮಾಡ್ಸೋಕ್ಕಂತ ಕರ್ಕೊಂಡು ಹೋದ್ವಿ. ಅವನಿಗೆ ಗೊತ್ತಿದೆ ಇವತ್ತು ನನ್ನ ಬರ್ತಡೇ ಇದೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವನು ತುಂಬ ಖುಷಿಯಲ್ಲೇ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊತಾನೆ ನೋಡಿ. ಕಟ್ಟಿಂಗ್ ಆದಮೇಲೆ ಹೋಗಿ ಒಂದು ಕೇಕ್ ಆರ್ಡರ್ ಕೊಟ್ಟು ಬಂದಿದ್ರಂತೆ ಬರಬೇಕಾದ್ರೇ. ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ವಿ. ಆವಾಗ ತಾನೇ ದೇವಸ್ಥಾನನ ಅಲಂಕಾರ ಮಾಡ್ತಾಯಿದ್ರು. ನಾವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮನ್ವಿತ್ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು.
ಮಂಗಳಾರತಿ ಹಾಗೂ ಪ್ರಸಾದನ ತಗೊಂಡು ರಿಟರ್ನ್ ಮನೆಗೆ ಬಂದ್ವಿ ನಾವೆಲ್ಲ. ಮನ್ವಿತ್ ಅಪ್ಪ ಹಾಗೂ ಚಿಕ್ಕಪ್ಪ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಡೆಕೋರೇಟೆಡ್ ಮಾಡೋ ಮುಗಿಯೋಷ್ಟರಲ್ಲೇ ನಾನು ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು ಹಾಗೂ ಖರ್ಜೂರ ಮಿಕ್ಸ್ ಮಾಡಿ ಶುಗರ್ ಇಲ್ಲದೆ ಇರೋ ಥರ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಖರ್ಜೂರ ಹಲ್ವಾ ಅಂದರೆ ತುಂಬ ಇಷ್ಟ ಮನ್ವಿತ್ಗೆ. ಬಿಸಿಯಾಗಿರೋ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ರೋಸ್ಟ್ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ಕ್ಯಾರೆಟ್ ತುರಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಅದು ಕೂಡ ಸೈಡಲ್ಲಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಖರ್ಜೂರದ ಸೀಡ್ಸ್ ತೆಗೆದು ಅದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಪೇಸ್ಟ್ ಟೈಪ್ ಮಾಡ್ಕೊಳ್ಳಿ. ಅದೇ ಕಡಾಯಿಗೆ ಸ್ವಲ್ಪ ತುಪ್ಪ ಹಾಗೂ ಪೇಸ್ಟ್ ಮಾಡಿರೋ ಖರ್ಜೂರನ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾರ್ಮಲ್ ಖರ್ಜೂರ ಕೊಟ್ಟರೆ ಅವ್ನು ತಿನ್ನಲ್ಲ, ಹಾಗಾಗಿ ಈ ಥರ ಮಾಡಿ ಕೊಟ್ಟರೆ ತಿಂತಾನೇನೋ ಅಂತ ಟ್ರೈ ಮಾಡ್ತಾಯಿದ್ದೀನಿ ನಾನು ಕೂಡ. ನಿಮ್ಮನೆ ಮಕ್ಕಳು ಕೂಡ ಖರ್ಜೂರ ತಿಂದಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ, ಅವ್ರಿಗೆ ಗೊತ್ತಾಗಲ್ಲ ಇದು ಖರ್ಜೂರ ಹಲ್ವಾನ ಅಥವಾ ಕ್ಯಾರೆಟ್ ಹಲ್ವಾನ ಅಂತ. ಈ ಖರ್ಜೂರ ತೆಗೆದ್ಬಿಟ್ಟು ಕ್ಯಾರೆಟ್ ಹಾಕೋತಾ ಇದ್ದೀನಿ. ಕ್ಯಾರೆಟ್ ಆದಮೇಲೆ ಎಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ ಅದೇ ಕಪ್ಪಲ್ಲೇ ಒಂದು ಕಪ್ ಮಿಲ್ಕ್ ತೊಗೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ. ನಮ್ಮ ಮನ್ವಿತ್ಗೆ 4 ವರ್ಷ ಮುಗಿತು, ಇವಾಗ 5ನೇ ವರ್ಷ ಸ್ಟಾರ್ಟ್ ಆಗುತ್ತೆ. ಇದು 4ನೇ ವರ್ಷದ ಬರ್ತಡೇ ಹಾಗೂ ಸ್ಪೆಷಲ್ ಕೂಡ. ನಮ್ಮ ಮನೇಲಿ ಇನ್ನೂ ಇಬ್ಬರು ಪುಟಾಣಿ ಮಕ್ಕಳಿದ್ದಾರೆ, ಅವರೊಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ತುಂಬ ಸ್ಪೆಷಲ್ ಆಗಿರುತ್ತೆ ಅಲ್ವಾ. ಇವಾಗ ಕುದ್ದಿರೋ ಕ್ಯಾರೆಟ್ಗೆ ಖರ್ಜೂರದ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದೆಲ್ಲ ಮಿಕ್ಸ್ ಆದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಕುದಿಸಿ ಆದಮೇಲೆ ಮೇಲೆ ಡ್ರೈ ಫ್ರೂಟ್ಸು ಹಾಗೆ ಏಲಕ್ಕಿನ ಪುಡಿ ಮಾಡಿ ಸಿಪ್ಪೆ ಸಮೇತ ಹಾಕಿಬಿಡಿ. ಈ ಥರ ರೆಡಿ ಆಗುತ್ತೆ ಒಂದು ಕ್ಯಾರೆಟ್ ಆ್ಯಂಡ್ ಖರ್ಜೂರ ಹಲ್ವಾ. ನಾನು ಸ್ವೀಟ್ ರೆಡಿ ಮಾಡಿ ಇಷ್ಟು ಬರುವಷ್ಟರಲ್ಲೇ ಅವರು ಇಷ್ಟೆಲ್ಲ ಡೆಕೋರೇಟೆಡ್ನ ರೆಡಿ ಮಾಡಿಟ್ಟಿದ್ರು. ಕೇಕ್ ಆರ್ಡ್ರ್ ಕೊಟ್ಟು ಬಂದಿದ್ದಾರೆ, ಬಟ್ ಪ್ಲೇನ್ ಕೇಕ್ ಆರ್ಡ್ರ್ ಕೊಟ್ಟಿದ್ದರು. ಯಾಕೋ ನಮಗೆ ಸರಿ ಅನಿಸಲಿಲ್ಲ. ಮನೆಯಲ್ಲಿರೋ ಡ್ರೈ ಐಟಮ್ಸ್ ಹಾಗೆ ಡ್ರೈ ಕೊಕೊನಟ್ಟಿಂದ ನಾವು ಸ್ವಲ್ಪ ಡೆಕೋರೇಟೆಡ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡ್ ಚೆರಿ ಹಾಗೆ ಡ್ರೈ ಫ್ರೂಟ್ಸ್ ತೊಗೊಂಡು ಈ ಥರ ಒಂದು ಡೆಕೋರೇಟೆಡ್ ಮಾಡ್ತಾಯಿದ್ದೀವಿ ಕೇಕ್ನ. ಈ ಥರ ಡೆಕೋರೇಟೆಡ್ ಮಾಡಿ ಆದಮೇಲೆ ಅದು ಒಂದು ಲುಕ್ಕು ಬೇರೆ ಥರ ಬಂತು. ಕೇಕು ಒಂದು ರೇಂಜಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಇವಾಗ ಫೋಟೋಶೂಟು ಮನ್ವಿತಿಂದು.
Happy birthday to you. Happy birthday to you.
ಅವನಿಗೆ ವಿಶ್ ಮಾಡ್ತಾ ಕೇಕ್ ತಿನ್ನಿಸಿ ಫೋಟೋಸ್ ಮಾಡ್ತಾ ತೆಗೆಸ್ಕೊಂಡ್ವಿ. ನಮಗೆ ಇನ್ನೂ ಇಬ್ಬರು ಮಕ್ಕಳಿದ್ದಾರೆ. ಅವರಿಬ್ಬರು ಹೆಣ್ಮಕ್ಳು, ವೇದಾಕ್ಷಿ ವೇದನ್ಯ ಅಂತ ಹೇಳ್ಬಿಟ್ಟು. ಇಲ್ಲಿದ್ದಾರೆ ನೋಡಿ ಇವರೇನೆ. ಅವರಪ್ಪ ಅವನಿಗೆ ರಿಮೋಟ್ ಕಾರ್ ತಂದಿಲ್ಲ ಅಂತ ಫಸ್ಟ್ ರೇಗಿಸ್ತಾ ಇದ್ರು. ನೆಕ್ಸ್ಟ್ ರಿಮೋಟ್ ಕಾರ್ ತಂದಿದ್ದಾರೆ ಅಂತ ಕೊಟ್ಟ ತಕ್ಷಣವೇ ಅವನು ತುಂಬ ಎಕ್ಸೈಟ್ಮೆಂಟಲ್ಲಿ ಖುಷಿಯಾಗಿ ಓಡಾಡಿಸ್ತಾ ಇದ್ದ. ಮಗನ ಬರ್ತಡೇಗೆ ಗಿಫ್ಟ್ ತಗೊಂಡು ಚಿನ್ನಿಮ್ಮ ಕೂಡ ಬಂದಿದ್ದಾಳೆ. ಡ್ರಾಯಿಂಗ್ಸು, ಕಲರ್ಸು, ಪೇಂಟ್ಸು, ಬುಕ್ಸ್ ಎಲ್ಲ ಇರುತ್ತಲ್ಲ, ಅದೊಂದು ಸೆಟ್ ತೊಗೊಂಡು ಬಂದಿದ್ರು ಅವರು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.